ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರ ಫ್ರೂಟ್ ಕಸ್ಟರ್ಡ್. ಈ ಬ್ಯಾಸ್ಗಿ ಒಳಗ ಫ್ರೂಟ್ ಕಸ್ಟರ್ಡ್ನ ಮನಿ ಒಳಗ ಒಂದ್ ಸಲ ನಾವು ತೋರಿಸುವಂತ ವಿಧಾನದಾಗ ಟ್ರೈ ಮಾಡಿ ನೋಡ್ರಿ. ಆಗ ನೀವ ಹೇಳ್ತೀರಿ ಈ ರೆಸಿಪಿ ಸೂಪರ್ ಆಗಿತ್ತು ಅಂತ. ಈ ಫ್ರೂಟ್ ಕಸ್ಟರ್ಡ್ನ ಮನಿ ಒಳಗ ಮಾಡಿ ಮನಿ ಮಂದಿ ಎಲ್ಲಾರ ಜೊತೆನೂ ಈ ಬ್ಯಾಸ್ಗಿ ಒಳಗ ಸವಿರಿ. ಹಂಗಾದ್ರೆ ಈ ಫ್ರೂಟ್ ಕಸ್ಟರ್ಡ್ನ ಮಾಡೋದು ಹೆಂಗ ನೋಡ್ಕೊಂಡ್ ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದ್ ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ, ಮತ್ತ ಅದಕ್ಕೆ ನಾವೀಗ ಹಾಲು ಹಾಕೊಳತೀವ್ರಿ. ಇಲ್ಲಿ ನಾವು ತೋರ್ಸಾತೀವಲ್ರಿ, ಈ ಕಪ್ನಿಂದ 2.5 ಕಪ್ ಆಗೋಷ್ಟು ಹಾಲು ಹಾಕೊಂಡಿವ್ರಿ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಈ ಹಾಲು ಅರ್ಧ ಲೀಟರ್ನಷ್ಟು ಐತ್ರಿ. ಈಗ ಈ ಹಾಲನ್ನ ಲೋ ಫ್ಲೇಮ್ ಒಳಗ ನಿಧಾನಕ್ಕೆ ಕಾಯಿಸ್ಕೋಬೇಕ್ರಿ. ಹಿಂಗ ಲೋ ಫ್ಲೇಮ್ ಒಳಗ ಹಾಲು ಕಾಯಿಸ್ಕೊಳ್ಳೋದ್ರಿಂದ ಚಲೋ ತಂಗ ಕೆನಿನೂ ಬರತ್ರಿ, ಮತ್ತ ನಾವು ಮಾಡುವಂತ ಫ್ರೂಟ್ ಕಸ್ಟರ್ಡ್ ಟೇಸ್ಟ್ನು ಏಕದಮ್ ಮಸ್ತ್ ಬರ್ತೈತ್ರಿ. ಈ ಹಾಲ ನಿಧಾನಕ್ಕ ಚಲೋ ತಂಗ ಕಾಯ್ತಿರಲ್ರಿ, ಅಷ್ಟ್ರೊಳಗ ನಾವ್ ಇದಕ್ಕ ಬೇಕಾದಂತ ಮಿಶ್ರಣನ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಸಣ್ಣದೊಂದ್ ಬೌಲ್ ತಗೊಂಡಿವಿ, ಅದಕ್ಕೆ ನಾವು ಅರ್ಧ ಕಪ್ ಆಗುವಷ್ಟು ಹಾಲು ಹಾಕೊಳತೀವ್ರಿ. ಇಲ್ಲಿ ನಾವು ತಗೊಂಡಿರುವಂಥ ಹಾಲು ಕಾಯಿಸಿ ಆರಿಸಿರುವಂಥದ್ರಿ, ರೂಮ್ ಟೆಂಪ್ರೇಚರ್ ಒಳಗಿರುವಂಥ ಹಾಲು ರೀ. ಮತ್ತೀಗ ಈ ಹಾಲಿಗೆ ಒಂದು 3 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಕಸ್ಟರ್ಡ್ ಪೌಡ್ರನ್ನ ಹಾಕೊಂಡಿವ್ರಿ. ಈಗ ಈ ಕಸ್ಟರ್ಡ್ ಪೌಡ್ರ್ ಹಾಕೊಂಡ್ಮೇಲೆ ಚಲೋ ತಂಗಿದನ್ನೆಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪನೂ ಗಂಟಿರ್ಲಾರ್ದಂಗೆ ಚಲೋ ತಂಗಿದನ್ನೆಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಕಸ್ಟರ್ಡ್ ಪೌಡರ್ ಮಿಶ್ರಣ ನಾವಿಲ್ಲಿ ತೋರ್ಸಾತೀವಲ್ರಿ, ಈ ಕನ್ಸಿಸ್ಟೆನ್ಸಿ ಒಳಗೆ ಇರ್ಬೇಕ್ರಿ. ಭಾಳ ತೆಳ್ಳಗ್ನೂ ಅಲ್ಲ, ಭಾಳ ಗಟ್ಟಿನೂ ಅಲ್ಲ, ಈ ಹದಕ್ಕೆ ಇರ್ಬೇಕ್ರಿ. ಈಗ ನಾವು ಮಾಡ್ಕೊಂಡಂಥ ಮಿಶ್ರಣನೂ ರೆಡಿ ಆಯ್ತ್ರಿ. ಮತ್ತು ನಾವು ಕಾಯಾಕಿಟ್ಟಂಥ ಹಾಲನ್ನು ಚಲೋ ತಂಗಿ ಕಾದೈತ್ರಿ. ಈಗ ಈ ಕಾಯ್ದಿರೋ ಹಾಲನ್ನ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಈ ಹಾಲಿಗೆ ನಾವು ಒಂದು 3 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಅರ್ಧ ಲೀಟ್ರ್ ಆಗೋಷ್ಟು ಹಾಲಿಗೆ ಒಂದು 3ರಿಂದ 4 ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೊಂಡಿವ್ರಿ. ನಿಮ್ಗೆ ಸ್ವೀಟ್ ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಸಕ್ಕರೆ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಹಿಂಗೆ ಸಕ್ಕರೆ ಹಾಕೊಂಡ್ಮೇಲೆ ಚಲೋ ತಂಗ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಹಾಲು ಬಿಸಿ ಇರೋದ್ರಿಂದ ಹಾಕಿರುವಂಥ ಸಕ್ಕರೆ 1ರಿಂದ 2 ನಿಮಿಷದೊಳಗೆ ಕರಗಿ ಬಿಡತ್ರಿ. ಮತ್ತು ಹಿಂಗೆ ಚಲೋ ತಂಗಿ ಸಕ್ಕರೆ ಕರಗ್ತು ಅಂತಂದ್ರೆ ಈಗ ಇದಕ್ಕೆ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಕಸ್ಟರ್ಡ್ ಪೌಡ್ರ್ ಮಿಶ್ರಣ, ಅದನ್ನೆಲ್ಲಾನು ಇದಕ್ಕೆ ಹಾಕೊಳತ್ತೀವ್ರಿ. ಮತ್ತು ಈ ಮಿಶ್ರಣ ಅರ್ಧ ಕಪ್ ಆಗೋಷ್ಟು ಹಾಲಿನಿಂದ ಮಾಡ್ಕೊಂಡಿವ್ರಿ. ಈಗ ಹಿಂಗೆ ಈ ಕಸ್ಟರ್ಡ್ ಮಿಶ್ರಣನ ಹಾಕೊಂಡ್ಮೇಲೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಮತ್ತು ಇಮ್ಮಿಡಿಯೇಟಾಗಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಇಲ್ಲ ಅಂದ್ರೆ ತಳ ಹಿಡಿತೈತಿ ಮತ್ತು ಗಟ್ಟಿ ಗಂಟಾಗ್ತಾವ್ರಿ. ಹಿಂಗೆ ಈ ಕಸ್ಟರ್ಡ್ ಮಿಶ್ರಣನ ಹಾಕೊಂಡ್ಮೇಲೆ ಚಲೋ ತಂಗ 1ರಿಂದ 2 ನಿಮಿಷ ಮಿಕ್ಸ್ ಮಾಡ್ಕೊತಿದ್ರೆ ಈ ಮಿಶ್ರಣ ಎಲ್ಲಾನು ಗಟ್ಟಿ ಹಾಕೋಂತ ಬರ್ತೈತ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದು 2 ನಿಮಿಷ ಆದ್ಮೇಲೆ ಈ ಮಿಶ್ರಣ ಎಲ್ಲಾನು ಹಿಂಗೆ ಗಟ್ಟಿ ಆಗೈತಿ ಅಂತ. ಮತ್ತು ಚಲೋ ತಂಗ ಮಿಕ್ಸ್ ಮಾಡ್ಕೊತಿದ್ರೆ ಹಿಂಗೆ ಒಂದು ಗಂಟೆ ಆಗ್ಲಾರ್ದಂಗೆ ಚಲೋ ತಂಗಿ ರೆಡಿ ಆಗತ್ರಿ.
ಈಗ ನೀವು ನೋಡತ್ತೀರಲ್ರಿ, ಈ ಕನ್ಸಿಸ್ಟೆನ್ಸಿಗೆ ಬಂದ್ರೆ ಪರ್ಫೆಕ್ಟಾಗಿ ಈ ಒಂದು ಕಸ್ಟರ್ಡ್ ಮಿಶ್ರಣ ರೆಡಿ ಆಗೈತೆ ಅಂದಂಗ್ರಿ. ಇದಕ್ಕಿಂತ ಜಾಸ್ತಿ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಗ್ಯಾಸ್ನ ಈಗ ಆಫ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಇದಕ್ಕಿಂತ ಏನರ ಗಟ್ಟಿ ಮಾಡ್ಕೊಂಡ್ರಿ ಅಂತಂದ್ರೆ ಪೇಡಾದ ಹದಕ್ಕೆ ಬರುತ್ತ್ರಿ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಒಳಗಿದ್ದಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂತ ಇದನ್ನು ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕ್ರಿ. ಹಿಂಗೆ ಗ್ಯಾಸ್ನ ಆಫ್ ಮಾಡಿದ್ಮೇಲೆ ಚಲೋ ತಂಗೆ ಒಂದು ನಿಮಿಷ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಂಡು ಒಂದು 10 ನಿಮಿಷ ಇದನ್ನೆಲ್ಲಾನು ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕ್ರಿ. ಈ ಕಸ್ಟರ್ಡ್ ಮಿಶ್ರಣ ತಣ್ಣಗಾದ್ಮೇಲೆ ಹಿಂಗೆ ಒಂದು ಬೌಲ್ಗೆ ಹಾಕೊಂಡು ಒಂದು ಅರ್ಧ ಗಂಟೆ ಇದನ್ನೆಲ್ಲಾನು ಫ್ರಿಜ್ ಒಳಗೆ ಇಟ್ಕೊಂಡಿವ್ರಿ. ಅಕಸ್ಮಾತ್ ಫ್ರಿಜ್ ಇಲ್ಲ ಅಂದರೂ ಏನೂ ತೊಂದರೆ ಇಲ್ರಿ, 1ರಿಂದ 2 ತಾಸು ಹೊರಗಿಟ್ರೆ ಹಿಂಗೆ ಗಟ್ಟಿನ ಆಗತ್ರಿ. ಫ್ರಿಜ್ ಒಳಗಿಟ್ರೆ ಒಂದು 15ರಿಂದ 20 ನಿಮಿಷದೊಳಗೆ ಗಟ್ಟಿ ಆಗತ್ರಿ. ಮತ್ತು ಹೊರಗಿಟ್ರೆ ಒಂದು ಅರ್ಧ ತಾಸು ಅಥವಾ 1 ತಾಸೊಳಗೆ ಗಟ್ಟಿ ಆಗತ್ರಿ. ಈಗ ನೀವು ಇಲ್ಲಿ ನೋಡತ್ರಿ ಅಲ್ರಿ, ಈ ಕನ್ಸಿಸ್ಟೆನ್ಸಿಗೆ ಬಂತು ಅಂತಂದ್ರೆ ಪರ್ಫೆಕ್ಟಾಗಿ ನಮ್ಗೆ ಫ್ರೂಟ್ ಕಸ್ಟರ್ಡ್ ಅನ್ನೋದು ಬರತ್ರಿ. ಮತ್ತು ಇಷ್ಟು ಗಟ್ಟಿ ಇರುವಂಥ ಕಸ್ಟರ್ಡ್ನ ಫ್ರೂಟ್ಗೆ ಹಾಕೊಳಕ್ಕೆ ಬರಂಗಿಲ್ರಿ. ಹಾಗಾಗಿ ಇದನ್ನೆಲ್ಲನೂ ನಾವು ಒಂದು ಮಿಕ್ಸರ್ ಜಾರ್ಗೆ ಹಾಕೊಳತ್ತೀವ್ರಿ. ಮತ್ತು ಇದನ್ನೆಲ್ಲನೂ ನಾವು ಜಸ್ಟ್ 1ರಿಂದ 2 ನಿಮಿಷ ಅಷ್ಟೇ ರುಬ್ಕೊಳತ್ತೀವ್ರಿ. ಅಕಸ್ಮಾತ್ ನೀವು ಮಾಡ್ಕೊಂಡಂಥ ಮಿಶ್ರಣ ಭಾಳ ಗಟ್ಟಿಯಾಗಿತ್ತು ಅಂತಂದ್ರೆ 1 ಕಪ್ ಆಗೋಷ್ಟು ತಣ್ಣಗಿರುವಂಥ ಹಾಲನ್ನ ಹಾಕೊಂಡು ಮಿಕ್ಸಿ ಮಾಡ್ಕೊರಿ. ಈಗ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಅದಕ್ಕೆ ನಾವೀಗ 1 ಕಪ್ ಆಗುವಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡಂಥ ಕಲ್ಲಂಗಡಿ ಹಾಕೊಂಡಿವ್ರಿ. ಮತ್ತು ಆದಷ್ಟು ಬೀಜ ತಕೊಂಡು ಕಲ್ಲಂಗಡಿನ ಹಾಕೋರಿ. ಇದ್ರ ಜೊತೆಗಿನ ಸ್ವಲ್ಪ ಕರ್ಬೂಜ ಹಣ್ಣನ್ನು ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು 1 ಕಪ್ ಆಗೋಷ್ಟು ಪಪ್ಪಾಯನ ನಾವಿಲ್ಲಿ ಕಟ್ ಮಾಡಿದ್ದನ್ನು ಹಾಕೊಂಡಿವ್ರಿ. ಮತ್ತು ಒಂದು ಸಣ್ಣ ಕಪ್ ಆಗೋಷ್ಟು ನಾವಿಲ್ಲಿ ದ್ರಾಕ್ಷಿನೂ ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ 1 ಕಪ್ ಆಗೋಷ್ಟು ನಾವಿಲ್ಲಿ ಆ್ಯಪಲ್ನು ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ನೀವು ಇದೇ ಥರದ ಹಣ್ಣನ್ನು ಬಳಸಬೇಕು ಮತ್ತು ಇಷ್ಟ ಹಣ್ಣನ್ನು ಬಳಸಬೇಕು ಅಂತ ಏನೂ ಇಲ್ರಿ. ಈಗ ನೋಡ್ರಿ, ಒಂದು ಬಾಳೆಹಣ್ಣು ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಆಗಲೇ ನಾವು ರುಬ್ಕೊಂಡಿದ್ವಲ್ರಿ ಕಸ್ಟರ್ಡ್ ಮಿಶ್ರಣ, ಅದನ್ನೆಲ್ಲಾನು ಈಗ ಇದಕ್ಕೆ ಹಾಕೊಳತ್ತೀವ್ರಿ. ಮತ್ತು ನೀವು ಇಲ್ಲಿ ನೋಡತ್ತೀರಲ್ರಿ, ಈ ಕನ್ಸಿಸ್ಟೆನ್ಸಿಗೆ ಕಸ್ಟರ್ಡ್ ಮಿಶ್ರಣ ಇರಬೇಕ್ರಿ. ಆಗಲೇ ಹೇಳ್ದಂಗೆ ನೀವು ಈ ಎಲ್ಲ ಫ್ರೂಟ್ಸ್ನ ಹಾಕೋಬೇಕಂತನೂ ಏನೂ ಇಲ್ರಿ. ಮತ್ತು ಇದೇ ಥರದ ಹಣ್ಣುಗಳನ್ನು ಹಾಕೋಬೇಕಂತನೂ ಏನೂ ಇಲ್ರಿ. ನಿಮ್ಗೆ ಇಷ್ಟ ಆಗೋ ಹಣ್ಣುಗಳನ್ನ ಹಾಕೋಬಹುದ್ರಿ. ಮತ್ತು ಮನೆ ಒಳಗೆ ಯಾವ ಹಣ್ಣುಗಳದಾವೋ ಅವನ್ನೂ ಹಾಕೋಬಹುದ್ರಿ. ಇಲ್ಲ ಮನೆ ಒಳಗೆ ಒಂದು 2 ಥರದ ಹಣ್ಣಿದ್ರು ಸಾಕ್ರಿ, ಈ ಒಂದು ಫ್ರೂಟ್ ಕಸ್ಟರ್ಡ್ನ ಆರಾಮಾಗಿ ಮಾಡ್ಕೋಬಹುದ್ರಿ. ಹಿಂಗೆ ಈ ಕಸ್ಟರ್ಡ್ ಮಿಶ್ರಣನ ಹಾಕೊಂಡ್ಮೇಲೆ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಇದನ್ನ ಆದಷ್ಟು ತಣ್ಣಗಿರುವಾಗನ ಸರ್ವ್ ಮಾಡ್ರಿ. ಬ್ಯಾಸ್ಗಿ ಒಳಗೆ ಸಣ್ಣ ಹುಡುಗರು ಹಠ ಮಾಡ್ತಾವಂತ ಹೊರಗಿಂದ ಐಸ್ ಕ್ರೀಮ್ ಕೊಡಿಸೋದಕ್ಕಿಂತ ಮನೆ ಒಳಗೆ ನೀವ ಹಿಂಗೆ ಇರುವಂಥ ಎಲ್ಲ ಫ್ರೂಟ್ಸ್ನ ಹಾಕಿ ಹಿಂಗೆ ಒಂದು ಫ್ರೂಟ್ ಕಸ್ಟರ್ಡ್ನ ಮಾಡಿ ತಣ್ಣಗಿರುವಾಗನ ಅವರಿಗೆ ಕೊಟ್ರೆ ಹೊರಗಡೆಯಿಂದ ಐಸ್ ಕ್ರೀಮ್ ತಂದು ತಿನ್ನೋದನ್ನು ಕಡಿಮೆ ಮಾಡ್ತಾರೆ. ಮತ್ತು ಹೊರಗಡೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಮನಿ ಒಳಗೆ ಹೆಲ್ದಿಯಾಗಿ ಮತ್ತು ಹೈಜಿನಿಕ್ ಆಗಿ ಮಾಡ್ಕೊಂಡು ಮನಿ ಮಂದಿ ಎಲ್ಲರ ಜೊತೆಗೂ ಸವೀರಿ. ಮತ್ತು ಹಿಂಗೆ ಕಸ್ಟರ್ಡ್ ಮಿಶ್ರಣನ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಭಾಳ ತಣ್ಣಗೆ ಬೇಕು ಅನ್ನೋದಾದ್ರೆ ಒಂದು 10 ನಿಮಿಷ ಈ ಫ್ರೂಟ್ ಕಸ್ಟರ್ಡ್ನ ಫ್ರಿಜ್ ಒಳಗಿಟ್ಟು ಆಮೇಲೆ ನೀವು ಹಿಂಗೆ ಗ್ಲಾಸಿಗೆ ಹಾಕಿ ಸರ್ವ್ ಮಾಡ್ಬೋದ್ರಿ. ಈಗ ಇದಕ್ಕೆ ಮ್ಯಾಲ ಸ್ವಲ್ಪ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸ್ನ ಹಾಕಿ ಡೆಕೋರೇಟ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ, ಸೂಪರ್ ಟೇಸ್ಟಿಯಾಗಿರುವಂತಹ ಫ್ರೂಟ್ ಕಸ್ಟರ್ಡ್. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.